ನರಸೀಪುರ ಪಟ್ಟಣದಲ್ಲಿ ಒಂದೇ ದಿನ ನಾಲ್ಕು ವಿವಿಧ ಜಾತಿಯ ಹಾವುಗಳನ್ನ ರಕ್ಷಿಸುವ ಮೂಲಕ ಉರಗ ರಕ್ಷಕ ನಂಜುಂಡಸ್ವಾಮಿ ಅವರು ಮತ್ತೊಮ್ಮೆ ತಮ್ಮ ಕಾರ್ಯದಕ್ಷತೆಯನ್ನ ಮೆರೆದಿದ್ದಾರೆ. ನಾಗರ ಹಾವು, ಕ್ಯಾರೆ ಹಾವು, ಮಂಡಲದ ಹಾವು ಹಾಗೂ ಹಸಿರು ಹಾವುಗಳು ಸೇರಿದಂತೆ ನಾಲ್ಕು ಹಾವುಗಳನ್ನ ರಕ್ಷಿಸಿದ ಅವರು ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಪಟ್ಟಣದಲ್ಲಿ ಹೆಚ್ಚುತ್ತಿರುವ ತಾಪಮಾನದಿಂದಾಗಿ ಹಾವುಗಳು ನೆರಳಿಗಾಗಿ ಹುಡುಕಾಟ ನಡೆಸುತ್ತಿದ್ದವು. ಈ ವೇಳೆ ಮನೆಗಳಿಗೆ ಸೇರಿದ ಹಾವುಗಳನ್ನ ಕಂಡು ಸ್ಥಳೀಯರು ತಕ್ಷಣವೇ ನಂಜುಂಡಸ್ವಾಮಿ ಅವರಿಗೆ ಕರೆ ಮಾಡಿ ಮಾಹಿತಿ ನೀಡಿದ್ದಾರೆ. ಕೂಡಲೇ ಸ್ಥಳಕ್ಕೆ ಧಾವಿಸಿದ ಅವರು ಯಾವುದೇ ಪ್ರತಿಫಲ ಅಪೇಕ್ಷಿಸದೆ ಹಾವುಗಳನ್ನ ಸುರಕ್ಷಿತವಾಗಿ ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡಿದ ನಂಜುಂಡಸ್ವಾಮಿ, ಬೇಸಿಗೆಯ ಪ್ರಖರತೆ ಹೆಚ್ಚಾದಂತೆ ಹಾವುಗಳು ತಂಪಾದ ಸ್ಥಳಗಳನ್ನ ಹುಡುಕಿಕೊಂಡು ಬರುತ್ತವೆ. ಈ ವೇಳೆ ಹಾವುಗಳನ್ನ ಕೊಲ್ಲದೆ ನನಗೆ ತಿಳಿಸಿದರೆ ನಾನು ಸ್ಥಳಕ್ಕೆ ಬಂದು ರಕ್ಷಣೆ ಮಾಡುತ್ತೇನೆ ಎಂದು ತಿಳಿಸಿದರು. ಹಾವುಗಳನ್ನ ಕಂಡರೆ ಭಯಪಡುವ ಬದಲು ಅವುಗಳನ್ನ ರಕ್ಷಿಸುವ ಮನೋಭಾವ ಬೆಳೆಸಿಕೊಳ್ಳಬೇಕು ಎಂದು ಅವರು ಮನವಿ ಮಾಡಿದರು. ಇದುವರೆಗೆ ಸುಮಾರು 20,000ಕ್ಕೂ ಹೆಚ್ಚು ಹಾವುಗಳನ್ನ ರಕ್ಷಿಸಿರುವ ನಂಜುಂಡಸ್ವಾಮಿ ಹಾವುಗಳ ಸಂರಕ್ಷಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅವರ ಈ ಸಾಮಾಜಿಕ ಕಳಕಳಿ ನಿಜಕ್ಕೂ ಶ್ಲಾಘನೀಯವಾಗಿದೆ. ಸಾರ್ವಜನಿಕರು ಯಾವುದೇ ಹಾವುಗಳನ್ನು ಕಂಡರೂ ತಕ್ಷಣವೇ ಅವರಿಗೆ ತಿಳಿಸುವಂತೆ ಅವರು ವಿನಂತಿಸಿದ್ದಾರೆ.
ಯಾರ ಮನೇಲಿ ಎಲ್ಲಿ ಎಷ್ಟೊತ್ತಲ್ಲಿ ಎಷ್ಟೊತ್ತು ರಾತ್ರಿ ಹೇಳಿದ್ರು ಹೋಗಿ ಹಿಡ್ಕೊಂಬರ್ತೀನಿ. ಹಾವುಗಳನ್ನ ಸಾಯಿಸ್ಬೇಡಿ, ರಕ್ಷಣೆ ಮಾಡಿ, ಮುಂದಿನ ಪೀಳಿಗೆಗೆ ಹಾವುಗಳು ತೋರ್ಸಕ್ಕಾರು ಇರಲಿ ಅನ್ನೋದಕ್ಕೆ. ಇವತ್ತು ನಾಲ್ಕು ಹಾವು ಹಿಡ್ದೀನಿ ಇಲ್ಲಿ ಗಂಟ. ಒಂದು ಮಂಡ್ಲದ ಹಾವು, ಒಂದು ಹಸ್ರಾವು, ಒಂದು ನಾಗರಾವು, ಇದು ಕೇರೆ ಹಾವು. ಸಾಯಂಕಾಲ ಗಂಟೆ ಇನ್ನೆಷ್ಟು ಬರ್ತವೆ ತಗೊಂಬಂದು ನಾವು ಸಪೋರ್ಟ್ ಮಾಡಿ ಹಿಡ್ಕೊಡ್ತೀವಿ. ತೆಗೆದು ದೂರ ಕಾಡಲ್ಲಿ ಬಿಡ್ತೀವಿ.
ಕ್ಯಾರ ಅವನಾಗದ ಯಾವ್ದೋ ಹೋಟ್ಲಿ ಯಾರ ಬಿಡ್ಸು, ನಮಗೆ ಭಯ ಇಲ್ವಾ?
ಹಾವು ಹಾವು ತಾನೆ.
ಅಲ್ಲಿ ಹೆಂಗ್ ಹೊಡಿತಂದ್ರೆ ಅದು ಬಾಳ ಎದ್ದು ಬಿಡ್ದು ಕೈ ಗೇಟ. ನಲಿ ನೋಡು, ಹೆಂಗ್ ಹೊಡಿತದ ಅಂತ ಅದಕ್ಕೆ. ಅಯ್ಯಪ್ಪ.